ನಡೆದಂಥ ಒಂದು ಪತ್ರಿಕೆ ಮಾಧ್ಯಮದಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಮಾಜಿ ಶಾಸಕರಾದ ದೊಡ್ಡನಗೌಡ ಜಿ ಪಾಟೀಲ್ ಅವರು ನಮ್ಮ ಪಕ್ಷದಿಂದ 6 ಜನ ಸದಸ್ಯರು, BJP ಸದಸ್ಯರು ಪಕ್ಷಾಂತರ ಮಾಡಿ ನಮ್ಗೆ ದ್ರೋಹ ಬಗೆದಿದ್ದಾರೆ, ಮೋಸ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಆ ವಿಚಾರವಾಗಿ ನಾವು ಇವತ್ತಿನ ದಿವಸ ಕೆಲವು ಸದಸ್ಯರಿಗೆ ಮತ್ತು BJP ಸದಸ್ಯರಿಗೆ, ಕಾರ್ಯಕರ್ತರಿಗೆ ಮತ್ತು ಜನಗಳಿಗೆ ಗೊತ್ತಾಗಲಿ ತಿಳ್ಕೊಂಡು ಸ್ಪಷ್ಟೀಕರಣ ಕೊಡಬೇಕಂತೇಳಿ ತಮ್ಮನ್ನು ನಾವಿಲ್ಲಿ ಕರೆ ಮಾಡಿದ್ದೇವೆ. ಜೊತೆಯಲ್ಲಿ ಮಾಜಿ ಶಾಸಕರು ದೊಡ್ಡನಗೌಡವರು ನಮಗೆ ವಿಶ್ವಾಸ ದ್ರೋಹ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನಾನು ನೇರವಾಗಿ ಮಾಜಿ ಶಾಸಕರಿಗೆ ಕೇಳ್ತೀನಿ, ನಮ್ಮನ್ನು 5 ವರ್ಷ ಅಲ್ಲೇ ಇದ್ದಂಥವ್ರು ನಾವು, ತಾವು ವಿಶ್ವಾಸ ಗಳಿಸ್ಕೊಂಡಿಲ್ಲ, ನಮ್ಮನ್ನು ವಿಶ್ವಾಸಕ್ಕೆ ಇಟ್ಕೊಂಡಿಲ್ಲ. ಆಮೇಲೆ ನಮಗೆ ಕೆಲಸದಲ್ಲಿ ತಾರತಮ್ಯ ಮತ್ತು ಅಧಿಕಾರ ಹಸ್ತಾಂತರ ಮಾಡೋದ್ರಲ್ಲಿ ತಾರತಮ್ಯ ಮಾಡಿದ್ದಾರೆ. ಹೀಗಾಗಿ ನಾವು ಈ ಒಂದು ನಿನ್ನೆ ನಡೆದಂಥ ಚುನಾವಣೆ, ನಗರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಬೆಂಬಲ ಕೊಡುವಂಥ ಸಂದರ್ಭ ಬಂತು. ಅದು ಬಹಿರಂಗವಾಗಿ ನಾವು ಅವರಿಗೆ ಹೇಳಿದ್ವಿ, ಫೋನ್ ಮುಖಾಂತರ ನಾವು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾ ಇದ್ದೀವಿ ಅಂತೇಳಿ. ಅವರು ಇನ್ನೊಂದು ಆರೋಪ ಮಾಡಿದರು, ಅವರು ದುಡ್ಡಿಗಾಗಿ ಮತ್ತು ಇನ್ನೂ ಇನ್ನಿತರ ಆಸೆ ಆಮಿಷಗಳಾಗಿ ಹೋಗಿದ್ದಾರೆ ಅಂತೇಳಿ. ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ದು ದುಡ್ಡಿಗಾಗಿ ಅಲ್ಲ ಮತ್ತು ಅಧಿಕಾರ ಆಶೆಗೂ ಅಲ್ಲ. ನಾವು ಮನನೊಂದು, BJPಯಿಂದ ಮನನೊಂದು ನಿಮಗೆ ನಮಗಾದಂಥ ನೋವು ಇನ್ನೊಂದು ಹಿಂದೆ ಇರೋಂಥ ಕಾರ್ಯಕರ್ತರಿಗೆ ಆಗಬಾರ್ದು ಅಂತ ತಿಳ್ಕೊಂಡು ನಾವು ಸ್ವಇಚ್ಛೆಯಿಂದ ಕಾಂಗ್ರೆಸ್ಸಿಗೆ ಹೋಗಿ ಬೆಂಬಲ ಕೊಟ್ಟಿದ್ದೇವೆ. ಯಾಕಂತಂದರೆ ನೀವು ವಿಶ್ವಾಸಕ್ಕೆ ಇಟ್ಕೊಂಡಿದ್ರೆ 22 ಜನ ಮೆಂಬರ್ಗಳು ಇದ್ದರು, ಸದಸ್ಯರಿದ್ದರು. 2 JDS ಅಂದರೆ SRL ಕಾರ್ಯಕರ್ತರು ಆಯ್ಕೆಯಿಂದ ಆಯ್ಕೆ ಬಂದಂಥ 2 ಸದಸ್ಯರು ಮತ್ತೊಬ್ಬರು ಪಕ್ಷೇತರರು. 22 ಮಂದಿ ಸದಸ್ಯರನ್ನು ಕೂಡ ತಾವು ವಿಶ್ವಾಸಕ್ಕೆ ತೊಗೊಂಡಿಲ್ಲ. ಅದರಲ್ಲಿ 9 ಮಂದಿ ಸಡನ್ನಾಗಿ ಒಂದು ತೀರ್ಮಾನ ತೊಗೋಬೇಕಂತಂದ್ರೆ ನೀವು ಎಷ್ಟು ಅವಿಶ್ವಾಸ ನಮ್ಮ ಜೊತೆ ನಡ್ಕೊಂಡಿದ್ದೀರ ಅನ್ನೋದಕ್ಕೆ ಇದಕ್ಕೆ ಒಂದು ಮೇಲು ನೋಟಕ್ಕೆ ಕಾಣುತ್ತೆ. ಹಾಗಾಗಿ ನಮ್ಮನ್ನು ದೂರಂಥ ಕೆಲಸ ತಾವು ಮಾಡಬಾರ್ದು. ಯಾಕಂತಂದರೆ ಈಗ ಆಲ್ರೆಡಿ ತಾವು ಈ ಕ್ಷೇತ್ರದಲ್ಲಿ 30,000 ಮತಗಳ ಅಂತರದಿಂದ ತಾವು ಸೋತೀರಿ. ಕಾರಣ ಇಷ್ಟ, ಕಾರ್ಯಕರ್ತರನ್ನು ಯಾರೂ ಹತ್ತಿರದಿಂದ ನೀವು ಮಾತಾಡಿಲ್ಲ, ಅವರು ಅವರ ಒಂದು ಸಮಸ್ಯೆಗಳನ್ನು ಆಲಿಸಿಲ್ಲ. ನಾವು ಕೂಡ ಸಾಕಷ್ಟು ಬಾರಿ ಸದಸ್ಯರು ಅವ್ರ ಜೊತೆಯಲ್ಲಿ ಮಾತಾಡಿದ್ವಿ, ನಮಗೆ ಸಮಯ ಕೊಡ್ರಿ ಸರ್ ಅಂತೇಳಿ. ನಾವು ಸಮಯ ಕೊಡ್ರಿ ಅಂತ ಕೇಳಿದ್ರಪ್ಪ ಅಂತಂದ್ರೆ ನಮ್ಗೆ ಸದಸ್ಯರಿಗೆ, ನಗರಸಭೆ ಸದಸ್ಯರಿಗೆ ಸಮಯ ಕೊಟ್ಟಿಲ್ಲ ಇವರು. ಮತ್ತು ಹಿಂಗಾಗಿ ನಮಗೆ ಬೇಜಾರಾಗಿ ಮನನೊಂದು ನಾವು ಸ್ವಇಚ್ಛೆಯಿಂದ ನಾವೇಂತಲ್ಲ ಕಾಂಗ್ರೆಸ್ ಪಾರ್ಟಿಗೆ ಬೆಂಬಲ ಕೊಟ್ಟಿವಿ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಾರ್ಟಿಯವರು ಕೂಡ ನಮ್ಗೆ ಅಷ್ಟೇ, ನಾವು ಯಾವುದೇ ಅಧಿಕಾರನ ಕೇಳಿರಲಿಲ್ಲ. ಆದರೂ ಕೂಡ ನಮ್ಮ ಜಕ್ಕ ವಿಠ್ಠಲ ತಾಯಿಯವರನ್ನು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ.